ಕರದಲ್ಲಿ ಶಿರವಿಟ್ಟು ಗಿರಿಜದೇವಿಯ ಮಾಪ ಗುರು ಬೇಕ ತಂಗಿ ಗುರು ಬೇಕ.
ಪರದೇಶಿ
ಮಗಳೆಂದು ಮರ ಮರ ಮರಗುತ್ತ, ಪರದೇಶಿ ಮಗಳೆಂದು ಮರ ಮರ ಮರಗುತ್ತ, ಕರೆದು ಚೌಕೆಯ ಮಾಡಿ ಹರನಿ ಒಪ್ಪಿಸುವಂತ ಗುರು ಬೇಕ ತಂಗಿ ಗುರು ಬೇಕ, ಗುರು ಬೇಕ ತಂಗಿ ಗುರು ಬೇಕ.
ಹಡೆದವರ
ಮರೆಸೂತ ನೆಡೆ ನುಡಿ ಕಲಿಸೂತ, ಹಡೆದವರ ಮರೆಸೂತ ನೆಡೆ ನುಡಿ ಕಲಿಸೂತ, ಒಡದ ವಂಚನೆ ಭಾವ ಕಡಲ ದಾಟಿಸುವಂತ ಗುರು ಬೇಕ ತಂಗಿ ಗುರು ಬೇಕ, ಬೇಕ ತಂಗಿ ಗುರು ಬೇಕ.
ಗುರು
ಶರಣರ ಪಾದಕ್ಕೆ ಶಿರವಾಗಿ ನಮಿಸುತ್ತ, ಶರಣರ ಪಾದ ತಂಗಿ ಗುರು ಬೇಕ, ಗುರು ಬೇಕ ತಂಗಿ ಗುರು ಬೇಕ.